ನರರೊಳು ಉತ್ತಮರು ಆರು ಕೆಲಬರು ಪರಮಭಕ್ತಿಯುಳ್ ಪರಮಭಕ್ತಿಯುಳ್ ಎನ್ನ ಸಾರಿದು ಸರ್ವಭಾವದಲ್ಲಿ ಭರದಿ ಭಜಿಸುವರವರು ನೋಡು. ಆ ಪರಮತತ್ವವ ಪರಮತತ್ವವನ್ ಅಖಿಳ ಕರ್ಮವನ್ ನಿರುತವಧ್ಯಾತ್ಮವನು ತಿಳಿವರು. ಅಖಿಳ ಕರ್ಮವ ನಿರುತವು ಅಧ್ಯಾತ್ಮವನು ತಿಳಿವರು ಪಾರ್ಥ ಕೇಳೆಂದ. ಆ.
ಮುಪ್ಪು ಮತ್ತು ಸಾವಿನ ಭಯ ಯಾವತ್ತೂ ಕೂಡ ಕಾಣ್ತಾ ಇರ್ತದೆ ಜೀವಿಗಳಿಗೆ, ಅದರಲ್ಲೂ ಮನುಷ್ಯರಿಗೆ. ಬಹುಶಃ ಇತರ ಪ್ರಾಣಿ ಪಕ್ಷಿಗಳಿಗೆ ಅದು ಕಾಡೋದಿಲ್ಲ. ಕಾಡ್ತಿದ್ರೆ ಅವರು ಹಾರಾಡೋದಿಲ್ಲ, ಇದು ಮಾಡ್ತಾನೋ ಇರಲಿಲ್ಲ. ಆದರೆ ಮನುಷ್ಯ ಹಾಗಲ್ಲ. ಮನುಷ್ಯನಿಗೆ ಯಾವತ್ತೂ ಕೂಡ ಮುಪ್ಪು ಸಾವಿನ ಭಯ ಯಾವತ್ತೂ ಕೂಡ ಮನುಷ್ಯನನ್ನು ಅವನ ತಲೆ ಕೆಡಿಸ್ತಾ ಇರ್ತದೆ. ಹೆದರ್ತಾ ಇರ್ತಾರೆ ಕೆಲವರು. ಸಾವು ಅಂತಂದರೆ ಹೆದರು, ಅಯ್ಯಯ್ಯಪ್ಪ ಅಂತ ಅಂದ್ಬಿಡ್ತಾರೆ. ಯಾಕೆ? ಸತ್ತರೆ ಮತ್ತೆ ಬರೋದಿಲ್ಲಲ್ಲ, ಪುನಃ ಬರಲಿಕ್ಕೆ ಆಗೋದಿಲ್ಲ, ಎಲ್ಲ ಕಳ್ಕೊಂಡ್ಬಿಡ್ಬೇಕಾಗ್ತದೆ. ಪುನಃ ನಾನು ಬಂದು ನನ್ನ ಮನೆಯಲ್ಲಿ ಸೇರ್ಲಿಕ್ಕೆ ಆಗೋದಿಲ್ಲ, ಆ ಸಂಪತ್ತು ವೈಭೋಗವನ್ನು ಅನುಭವಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಆ ಭಯ. ಅದು ಮುಪ್ಪು ಬಂತು ಅಂತಂದ್ರೆ ನನ್ನ ಸೌಂದರ್ಯ ಎಲ್ಲ ಹಾಳಾಗಿ ಹೋಯ್ತಲ್ಲ, ಹೇಗಿದ್ದೆ ನಾನು, ನನ್ನ ಯೌವನದಲ್ಲಿ ಹೇಗಿದ್ದೆ, ಜನ ಹೋಗುವಾಗ ನನ್ನನ್ನು ಹಾಗೆ ನೋಡ್ತಾ ಇದ್ರು, ಹೀಗೆ ನೋಡ್ತಾ ಇದ್ರು ಅಂತ ಹೇಳ್ಕೊಂಡೆಲ್ಲ ಮನಸ್ಸಿನಲ್ಲಿ ಮಂಡಿಗೆ ತಿಂತಾ ಇರ್ತಾನೆ ಮನುಷ್ಯನಾದಂಥವ. ಆದರೆ ಹಸುವಿಗಾಗಲಿ, ಒಂದು ಎತ್ತಿಗಾಗಲಿ, ಮೇಕೆಗಾಗಲಿ, ಪಕ್ಷಿಗಾಗಲಿ ಅದಕ್ಕೆ ಯಾವತ್ತೂ ಬರೋದು ಯಾವತ್ತೂ ಅಲ್ಲೋ ಎಲ್ಲೋ ಬಿದ್ದು ಹೋಗ್ಬಿಡ್ತದೆ ಅತ್ಲಾಗಿ. ಯಾರಾದರೂ ಕಾಗೆ ಸತ್ತದ್ದು ನೋಡಿದ್ದೀರಾ? ಎಲ್ಲೋ ಕರೆಂಟಿನ ವೈರ್. ಆದರೆ ಸಾಮಾನ್ಯವಾಗಿ ಸಾಯುವಂಥದ್ದು ಎಲ್ಲಿ ಕಾಣೋದಿಲ್ಲ. ಯಾವುದೇ ಒಂದು ಪಕ್ಷಿ ಸಾಯುವಂಥದ್ದನ್ನು ಯಾರು, ಹದ್ದು, ರಣಹದ್ದು ಇರ್ತದೆ, ಎಲ್ಲಿ ಸಾಯ್ತದೆ ಅದು ಕಾಣೋದಿಲ್ಲ. ಅವೇನು ಶಾಶ್ವತವೇ ಅಲ್ಲ, ಅವೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡ್ತಾವೆ ಅತ್ಲಾಗಿ. ಕಾಡಿನಲ್ಲಿರುವಂತಹ ಎಷ್ಟೋ ಜೀವ ಜಂತುಗಳು, ಸಮುದ್ರದಲ್ಲಿರುವಂತಹ ಜೀವಜಂತುಗಳು, ಅವಕ್ಕೆ ಮರಣ ಭಯ ಭಯ ಇದೆಯೇ? ಇಲ್ಲ, ಯಾವತ್ತೂ ಕೂಡ ಇಲ್ಲ. ಎಲ್ಲೋ ಸತ್ತಾಗ್ತದೆ, ಎಲ್ಲೋ ಹೋಗ್ಬಿಡ್ತದೆ ಅತ್ಲಾಗಿ. ಹೀಗೆ ಈ ಜರೆ ಮರಣ ಭಯ ತಪ್ಪಿಸಿಕೊಂಡಂಥವರು, ಆ ಭಯ ಇಲ್ಲದೇ ಇರುವಂಥವರು ಕೆಲವರು ಉತ್ತಮ ಯೋಗಿಗಳಿದ್ದಾರೆ, ಧ್ಯಾನಿಗಳಿದ್ದಾರೆ. ಅವರು ಭಕ್ತಿಯಿಂದ ಪರಮಾತ್ಮನ ಧ್ಯಾನದಲ್ಲಿ ಸದಾ ನಿರತರಾಗಿದ್ದಾರೆ. ಜೈಮಿನಿ ಭಾರತದಲ್ಲಿ ಒಂದು ಕತೆ ಬರ್ತದೆ, ಬಕದಾಲ್ಭ್ಯ ಮುನಿ ವೃತ್ತ ಅಂತ ಅಂತ. ಅವನೊಂದು ತೂತು ಬಿದ್ದ ಆಲದ ಎಲೆಯನ್ನು ತಲೆಯ ಮೇಲೆ ಹಿಡ್ಕೊಂಡಿರ್ತಾನೆ ಸಮುದ್ರದ ನಡುವೆ ಒಂದು ದ್ವೀಪದಲ್ಲಿ. ಕೃಷ್ಣಾರ್ಜುನರು ಕುದುರೆಯನ್ನು ಹುಡುಕ್ತಾ ಹೋಗಬೇಕಾದ್ರೆ ಯಾಕಪ್ಪ ಹೀಗಿದ್ದಿ ಅಂತ ಕೇಳಿದರೆ, ಇಲ್ಲ ನಾನು ಪರಮಾತ್ಮನನ್ನು ಕಾಣಬೇಕು ಅಂತ ತಪಸ್ಸು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾನೆ ಅವನು. ಅದು ಈ ತೂತು ಇದು ಯಾಕೆ ಅಂತಂದರೆ, ಇಲ್ಲ ಅದು ನನ್ನ ರಕ್ಷಣೆಗೆ ಅಂತ ಹೇಳ್ತಾನೆ ಅವನು. ಆ ರೀತಿಯಲ್ಲಿ ಕೊನೆಗೆಲ್ಲಾಗೋ ನಾನು ಯಾರನ್ನು ಕುರಿತು ತಪಸ್ಸು ಮಾಡ್ತಾ ಇದ್ದನೋ, ಯಾರು ಕುರಿತು ಧ್ಯಾನ ಮಾಡ್ತಾ ಇದ್ದನೋ, ನನ್ನ ಎದುರುಗಡೆ ಬಂದಿದ್ದಾನಲ್ಲ, ನನ್ನ ಪ್ರಶ್ನೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಬಕದಾಲ್ಭ್ಯ ಮುನಿಯ ವೃತ್ತಾಂತದಲ್ಲಿ ಹಾಗೆ ಬರ್ತದೆ. ಆ ಇದರಲ್ಲಿ ಎಲ್ಲ ಇವನನ್ನು ನೋಡಿದ್ದೇನೆ, ನಾನು ಎಷ್ಟೋ ಬ್ರಹ್ಮರನ್ನು ನೋಡಿದ್ದೇನೆ ಅಂತ ಹೇಳ್ತಾನೆ ಹೇಳ್ತಾನೆ ಅವನು. ನಾಲ್ಕು ತಲೆ ಬ್ರಹ್ಮ, ಎಂಟು ತಲೆ ಬ್ರಹ್ಮ, ಹೀಗೆ ಹೋಗಿ ಹೋಗಿ ನೂರು ಸಾವಿರ ತಲೆ ಬ್ರಹ್ಮನವರೆಗೆ ನಾನು ನೋಡಿದ್ದೇನೆ ಅಂತ ಹೇಳುವಂತಹ ಆ ಒಂದು ದಿಟ್ಟತನದ ಉತ್ತರವನ್ನು ಅವನು ಕೊಡ್ತಾನೆ. ಅವನು ನೋಡಲಿಕ್ಕೂ ನೋಡಿರ್ತಾನೆ ಅವನು. ಆ ರೀತಿಯಾದಂತಹ ಬಕದಾಲ್ಭ್ಯ ಮುನಿಯ ರೀತಿಯಲ್ಲಿ ಎಷ್ಟು ಜನ ಇದ್ದಾರೆ, ನಮಗೊಬ್ಬರನ್ನೇ ನೋಡಲಿಕ್ಕೆ ಆಗೋದಿಲ್ಲ. ಹಾಗಿರಬೇಕಾದ್ರೆ ಭಕ್ತಿಯಿಂದ ನನ್ನನ್ನು ನೋಡಿ ಪರಮಾತ್ಮನೇ ಅವನ ಹತ್ರಕ್ಕೆ ಬಂದುಬಿಟ್ಟ. ಆದರೆ ಅಷ್ಟಕ್ಕೆ ಎಷ್ಟು ಕಾಲ ಆಯಿತು, ಎಷ್ಟೋ ಶತಮಾನಗಳು, ಎಷ್ಟೋ ಸಹಸ್ರಮಾನಗಳ ಧ್ಯಾನ ತಪಸ್ಸು ಅವನು ಮಾಡಬೇಕಾಗಿ ಬಂತವನು. ಅಂಥ ಆ ರೀತಿಯಲ್ಲಿ ಭಕ್ತಿಯಿಂದ ನನ್ನನ್ನು ಎಲ್ಲವನ್ನೂ ಕೂಡ ಮರೆತು ಪರಮಾತ್ಮನಿಗೆ ಅರ್ಪಣೆ ಅಂತೇಳಿ ಹೇಳುವಂಥವರನ್ನು ಪರಮತತ್ವವನ್ನು ಅಖಿಲ ಕರ್ಮ ನಿರುತವ ಅಧ್ಯಾತ್ಮವನ್ನು ತಿಳಿಯುವರು. ಸಮಸ್ತವಾಗಿರುವಂತಹ ಪರಮಾತ್ಮನಿಗೆ ಸಂಬಂಧಪಟ್ಟಂತಹ ತತ್ವ ಏನಿದೆ, ಪರಮಾತ್ಮ ಅಂತಂದರೆ ಯಾರು, ಅವನ ರೂಪ ಹೇಗೆ, ಅವನ ಇನ್ನಿತರ ಚಟುವಟಿಕೆಗಳು ಹೇಗೆ, ಅವನ ಗುಣ ಹೇಗೆ ಎಂಬುದನ್ನು ಸಮರ್ಥವಾಗಿ ತಿಳಿದಂಥವರು ನನ್ನ ಸಮೀಪಕ್ಕೆ ಬರ್ತಾರೆ. ಅವರ ಅಭೀಷ್ಟವನ್ನು ನಾನು ಸಲ್ಲಿಸ್ತೇನೆ ಎಂಬುದಾಗಿ ಅರ್ಜುನನಿಗೆ ಹೇಳಿದಂತಹ ಕೃಷ್ಣ ಮುಂದೆ ಹೀಗೆ ಹೇಳ್ತಾ ಇದ್ದಾನೆ.
ಅರಿವರು ಆನ್ ಅಧಿಭೂತನಹೆನೆಂದು, ಅರಿವರು ಆನಧಿದೈವನಹೆನೆಂದು, ಅರಿವರು ಆನಧಿಯಜ್ಞನಹೆನೆಂದು ಅವರು ಕೆಲ ಕೆಲರು ಅರಿದು ಭಜಿಸಲು ಮರಣಕಾಲದಿ ಮರಣಕಾಲದಿ ಮರೆಯದೆನ್ನನು ಯೋಗ ಬಲದಿಂದ ಉರೆ ಮನವ ಪಿಡಿದೆನ್ನ ನೆನೆವರು, ಯೋಗ ಬಲದಿಂದ ಉರೆ ಮನವ ಪಿಡಿದು ಎನ್ನ ನೆನೆವರು. ಪಾರ್ಥ ಕೇಳೆಂದ ಆ ಆ
ಹೀಗೆ ಭಕ್ತಿಯಿಂದ ಪರಮಾತ್ಮನನ್ನು ಧ್ಯಾನಿಸುತ್ತಾ ಯೋಗಬಲದಿಂದ ನನ್ನ ಸಮೀಪಕ್ಕೆ ಬಂದಂಥವರು ಅಥವಾ ನನ್ನ ಸಮೀಪಗತರಾಗಿರುವಂಥವರು, ನಾನು ಪರಮಾತ್ಮ ಅಧಿಭೂತನಾಗಿ ಹೇಗಿದ್ದೇನೆ, ಅಧಿದೈವವಾಗಿ ನಾನು ಹೇಗಿದ್ದೇನೆ, ಅಧಿಯಜ್ಞ ಎಂಬುದಾಗಿ ನಾನನ್ನು ಹೇಗೆ ಹೇಳುತ್ತಾರೆ ಎಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ಹೇಳ್ತಾರೆ, ಎಂಟನೇ ಅಧ್ಯಾಯದಲ್ಲಿ. ಇಲ್ಲಿ ಅಧಿಭೂತ, ಅಧಿದೈವ ಮತ್ತು ಅಧಿಯಜ್ಞ ಇವೆಲ್ಲವೂ ಕೂಡ ಪರಮಾತ್ಮನಲ್ಲಿ ಸೇರಿರುವಂತಹದ್ದು. ಅಧಿ ಅಧಿಯಜ್ಞ ಅಂತಂದರೆ ದೇವತೆಗಳಿಗಾಗಿ ಯಜ್ಞಕ್ಕೆ ಅರ್ಪಿಸುವಂತಹ ಹವಿಸ್ಸೇನೋ ಇರ್ತದೆ, ಆದರೆ ಇಲ್ಲಿ ನಮ್ಮ ಶರೀರದಲ್ಲೇ ಇರುವಂತಹದ್ದು ಅಥವಾ ಪರಮಾತ್ಮನಿಗೆ ಅರ್ಪಣೆ ಆಗಿರುವಂಥ ಬ್ರಹ್ಮ ಶರ ಬ್ರಹ್ಮವೇ ಶರೀರದಲ್ಲಿ ಭೋಕ್ತೃವಾಗಿರುವ ಬ್ರಹ್ಮನೇ ಇದ್ದು ಶರೀರದಲ್ಲಿ ಇದ್ದುಕೊಂಡು ಸ್ವಾಹಾಕಾರದ ಮೂಲಕವಾಗಿ ಏನು ಅರ್ಪಣೆ ಮಾಡ್ತೇವೆ ಪರಮಾತ್ಮನಿಗೆ, ಇದು ಆ ಬ್ರಹ್ಮನಿಗೆ ಸಿಲುವಂಥದ್ದು. ಈ ರೀತಿಯಾಗಿ ಅಧಿದೈವನಾಗಿ, ಅಧಿಯಜ್ಞನಾಗಿ ಅಥವಾ ಅಧಿಭೂತನಾಗಿ ನಾನೇ ಇರ್ತೇನೆ ಈ ಮೂರು ರೂಪಗಳಿಂದ. ಅಕ್ಷರ ರೂಪದಲ್ಲಿ ಬ್ರಹ್ಮಸ್ವರೂಪಿಯಾಗಿ ಅಧ್ಯಾತ್ಮ ರೂಪದಿಂದ ಅಕ್ಷರವೇ ಬ್ರಹ್ಮವಾಗಿ ನಾನಿರ್ತೇನೆ. ಇದೇ ಅಧ್ಯಾತ್ಮವಾಗಿರುವಂಥದ್ದು, ಪ್ರಾಣಿಗಳ ಉತ್ಪತ್ತಿ ಸ್ಥಿತಿಗಳಿಗೆ ಕಾರಣವಾಗಿರುವಂತಹ ಹೆಸರಿನಿಂದ ಇದು ಕೂಡಿದ್ದರೂ ಕೂಡ ಈ ರೀತಿಯಲ್ಲಿ ನಾನು ಹಿರಣ್ಯ ಗರ್ಭನಾಗಿ ಎಲ್ಲರಿಗೂ ಅವರವರ ಬೇಡಿಕೆಯನ್ನು ಈಡೇರಿಸ್ತಾ ಈಡೇರಿಸ್ತೇನೆ ಎಂಬುದಾಗಿ ಹೇಳುತ್ತಾ, ನನ್ನನ್ನು ಈ ಮೂರು ರೂಪಗಳಿಂದ ತಿಳಿದು, ನನ್ನ ಅಥವಾ ಈ ಪರಮಾತ್ಮನ ಈ ಮೂರು ಶಕ್ತಿಗಳನ್ನು ತಿಳಿದು ಪರಮಾತ್ಮನ ಧ್ಯಾನದಲ್ಲಿ ಲೀನನಾಗಿದ್ದರೆ ಅಂಥವರಿಗೆ ಮರಣ ಭಯ ಇಲ್ಲ. ಮರಣ ಕಾಲದಲ್ಲಿ ನನ್ನ ಯೋಗಬಲದಿಂದ ಅಥವಾ ನನ್ನ ಶಕ್ತಿಯಿಂದಾಗಿ ಅಂಥವರಿಗೆ ನಾನು ಅವರ ಬೇಡಿಕೆ ಏನಿದೆ ಅವರ ಮರಣಕಾಲದಲ್ಲಿ, ಆಸನ್ನ ಮರಣಕಾಲದಲ್ಲಿ ಅಥವಾ ಇನ್ನೇನು ಮರಣ ಬರ್ತದೆ, ಇನ್ನೊಂದು ಕೆಲವೇ ಹೊತ್ತಿನಲ್ಲಿ ಅವನ ಜೀವ ಹೋಗ್ತದೆ ಎಂಬಂಥ ಆ ಸಂದರ್ಭದಲ್ಲಿ ನಾನು ಅವರ ಮನಸ್ಸಿಗೆ ಪರಮಾತ್ಮನ ಧ್ಯಾನಕ್ಕೆ ಅವಕಾಶ ಕೊಡ್ತೇನೆ. ನೋಡಿ, ಇಷ್ಟೆಲ್ಲ ಇದ್ದರೆ ಮಾತ್ರ ಅವಕಾಶ ಅಂತ, ಇಲ್ಲದಿದ್ದರೆ ಹಾಗೇನೂ ಇಲ್ಲ. ಈ ಕೆಲವು ಅಭ್ಯಾಸ ಇರ್ತದೆ ಮನೆಯಲ್ಲಿ ಇದ್ದಿದ್ದದು ಎಲ್ಲ ಇರ್ತದೆ. ಆ ಜೀವ ಹೋಗುವ ಕಾಲದಲ್ಲಿ ಹೆಂಡ್ತಿನ ಬೈಲಿಕ್ಕೆ ಶುರು ಮಾಡಿಬಿಡ್ತಾನೆ ಕೊನೆಯ ಕಾಲದಲ್ಲಿ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಏನೋ ಬೇಕು ಅಂತ ಹೇಳ್ಕೊಂಡು ಆ ಚಡಪಡಿಸ್ತಾ ಇರ್ತಾರೆ. ಆ ಮರಣ ಸನ್ನಿಹಿತವಾದಂತಹ ಕಾಲದಲ್ಲಿ ಪರಮಾತ್ಮನ ಧ್ಯಾನ ಬರುವಂಥದ್ದು ತುಂಬ ಕಮ್ಮಿ. ಅಯ್ಯೋ ಅಂತ ಅಂದ್ಬಿಡ್ತಾರೆ, ಅಯ್ಯೋ ರಾಮ ಅಂತ ಬರುವುದಿಲ್ಲ, ಅಯ್ಯೋ ರಾಮ ಅಂತ ಬರುವುದಿಲ್ಲ, ಅಯ್ಯೋ ಅಂತೇಳಿ ಹೇಳ್ತಿರ್ತಾರೆ. ಆ ಪರಮಾತ್ಮನ ಹೆಸರು ಬರಬೇಕು, ಪರಮಾತ್ಮನ ನೆನಪು ಬರಬೇಕು ಅಂತ ಆದರೆ ಇದಕ್ಕೆ ಕಾರಣ ಪರಮಾತ್ಮ ಅಂತಂದರೆ ಏನು ಎಂಬುದನ್ನು ತಿಳ್ಕೊಂಡಿರಬೇಕು. ಎಲ್ಲವೂ ಕೂಡ ಪರಮಾತ್ಮನಿಂದಾಗಿಯೇ ಎಂಬಂಥದ್ದು ಇರಬೇಕು. ಸಾಧ್ಯವಾದಷ್ಟೂ ಕೂಡ ಅವನ ಜೀವಿತ ಕಾಲದಲ್ಲಿ ಉತ್ತಮ ಯೋಚನೆಯನ್ನು ಮಾಡುತ್ತಾ, ಉತ್ತಮವಾದಂತಹ ಕೆಲಸಗಳನ್ನು ಮಾಡುತ್ತಾ, ಸಾಮಾನ್ಯವಾಗಿ ಯಾರನ್ನೂ ನಿಂದಿಸದೆ ಆ ಸನ್ಮನಸ್ಸಿನಿಂದ, ಉತ್ತಮವಾದಂತಹ ಮನಸ್ಸಿನಿಂದ ಯಾರಿರ್ತಾರೆ ಅಂಥವರಿಗೆ ಸಾಮಾನ್ಯವಾಗಿ ಪರಮಾತ್ಮನ ಹೆಸರು ಹೇಳಲಿಕ್ಕೆ ಆ ಸಂದರ್ಭದಲ್ಲಿ ನೆನಪಾಗ್ತದೆ ಎಂಬ ಭಾವ ಇಲ್ಲಿ. ಅರಿದು ಭಜಿಸಲು ಮರಣಕಾಲದಿ ಮರೆಯದೆ ಎನ್ನನು ಯೋಗಬಲದೆಂದುರೆ ಮನವ ಪಿಡಿದು. ಆ ಯೋಗ ಬಲದಿಂದ, ಧ್ಯಾನದ ಬಲದಿಂದ ಪರಮಾತ್ಮನ ನೆನಪು ಅವರಿಗೆ ಬರ್ತದೆ ಎಂಬುದಾಗಿ ಹೇಳುತ್ತಾ, ಜೀವನ ಸುಖಕರವಾಗಿರಬೇಕು, ಮರಣ ಭಯ ಇರಬಾರದು ಅಂತಾದರೆ ಇಷ್ಟಕ್ಕೆಲ್ಲ ಕಾರಣ ಪರಮಾತ್ಮನ ಆ ನೆನಪು. ಅವನನ್ನು ಸದಾ ಚಿತ್ತದಲ್ಲಿ ಧ್ಯಾನಿಸ್ತಾ ಇದ್ದರೆ ಅರ್ಜುನ ಇವೆಲ್ಲವೂ ಆಗ್ತದೆ. ಹಾಗಾಗಿ ಯಾರನ್ನು ಕೊಲ್ಲುವುದೂ ಇಲ್ಲ, ಯಾರೂ ಕೊಲ್ಲುವುದೂ ಇಲ್ಲ, ಯಾರೂ ಸಾಯುವುದೂ ಇಲ್ಲ, ಇವೆಲ್ಲವೂ ಕೂಡ ಪರಮಾತ್ಮನ ನಿಯಂತ್ರಣಕ್ಕೆ ಒಳಗಾದ್ದು ಎಂಬ ರೀತಿಯಲ್ಲಿ ಆ ರೀತಿಯ ಅರ್ಥವನ್ನು ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಎಂಬಲ್ಲಿಗೆ ಈ ವಿಶೇಷವಾದಂತಹ ಈ ಜ್ಞಾನ, ಜ್ಞಾನ ವಿಜ್ಞಾನ, ಜ್ಞಾನ ಎಂಬಂಥದ್ದು ಸಾಮಾನ್ಯ ತಿಳುವಳಿಕೆ, ವಿಜ್ಞಾನ ಎಂಬಂಥದ್ದು ವಿಶೇಷವಾದ ತಿಳುವಳಿಕೆ. ಯಾವುದು? ತಪಸ್ಸಿನ ಮೂಲಕವಾಗಿ, ಭಕ್ತಿಯ ಮೂಲಕವಾಗಿ, ನಿಶ್ಚಲ ಭಕ್ತಿಯ ಮೂಲಕವಾಗಿ, ಧ್ಯಾನದ ಮೂಲಕವಾಗಿ ಪರಮಾತ್ಮನ ಏಕೋಭಾವದಿಂದ ಪರಮಾತ್ಮನನ್ನು ಧ್ಯಾನಿಸ್ತಾ ಇದ್ದರೆ ಅಂಥವರಿಗೆ ಕೊನೆಗಾಲವೂ ಕೂಡ ಸುಲಲಿತವಾಗಿರ್ತದೆ, ಸುಖವಾಗಿರ್ತದೆ ಎಂಬುದನ್ನು ಅರ್ಜುನನಿಗೆ ತಿಳಿ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾನೆ ಕೃಷ್ಣ ಎಂಬಲ್ಲಿಗೆ ಈ ಏಳನೆಯ ಅಧ್ಯಾಯ ಮುಕ್ತಾಯವಾಗ್ತದೆ. ಈ ಕೊನೆಯ ಪದ್ಯದಲ್ಲಿ ಏನು ಹೇಳಿದ್ದಾರೆ ಇದರ ವಿವರಣೆ ಮುಂದಿನ ಈ ಅಧ್ಯಾಯದಲ್ಲಿ ಬರ್ತದೆ. ಅಕ್ಷರ ಬ್ರಹ್ಮಯೋಗ ಅಂಥೇಳಿ ಬರ್ತದೆ, ಅಕ್ಷರ ಪರಬ್ರಹ್ಮಯೋಗ ಅಂಥೇಳಿ ಬರ್ತದೆ.
ಪರಬ್ರಹ್ಮ.
ಈ ಮುಂದಿನ ಅಧ್ಯಾಯದಲ್ಲಿ ಅಧಿಭೂತ, ಅಧಿಯಜ್ಞ ಮತ್ತು ಅಧಿದೈವ, ಮುಖ್ಯವಾಗಿ ಇವುಗಳು ಏನು, ಇದರ ವಿವರ ಏನು ಅಂತ ಹೇಳೋದನ್ನು ಮುಂದಿನ ಇದರಲ್ಲಿ ಹೇಳ್ತಾರೆ. ಹೀಗೆ ಇಲ್ಲಿಗೆ ಇವತ್ತಿನ ನಮ್ಮ ನಮಗೆ ಒಪ್ಪಿಸಿದಂತಹ ಈ ಭಾಗವನ್ನು ಶ್ರೀಮತಿ ರೇಖಾ ಪ್ರಸಾದ್ ಅವರು ಬಹಳ ಸುಶ್ರಾವ್ಯವಾಗಿ ವಾಚನ ಮಾಡಿದ್ದಾರೆ. ಹಿತಮಿತವಾಗಿತ್ತು ರಾಗ ಸಂಯೋಜನೆಯೂ ಕೂಡ. ಅವರ ವಾಚನ ಇನ್ನೂ ಮುಂದುವರಿಯಲಿ ಅಂತೇಳಿ ಹೇಳುತ್ತಾ ಯಥಾಮತಿಯಾಗಿ ನಾನು ವ್ಯಾಖ್ಯಾನವನ್ನು ಮಾಡಿದ್ದೇನೆ. ಗೀತೆಯ ವ್ಯಾಖ್ಯಾನ ಅದು ಒಂದು ರೀತಿಯಲ್ಲಿ ಕಬ್ಬಿಣದ ಕಡಲೆ, ಒಂದು ರೀತಿಯಲ್ಲಿ ಗೀತೆ ಎಂಬಂಥದ್ದು ಬಹಳ ಸುಲಭ. ಓಂ ನಮೋ ನಾರಾಯಣಾಯ ಅಂತಂದರೆ ಗೀತೆ ಆಯಿತು, ಕೃಷ್ಣ ಅಂತಂದರೆ ಗೀತೆ ಆಯಿತು. ಕೃಷ್ಣನ ನೆನೆದರೆ ಭಯ ಒಂದಿಷ್ಟಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಕೃಷ್ಣನನ್ನು ನೆನಪು ಮಾಡಿಕೊಂಡ್ರೆ ಆಯ್ತು ಅತ್ಲಾಗಿ. ಆದರೆ ಡಿ ವಿ ಜಿಯವರು ಹೇಳುವ ಹಾಗೆ ಈ ಏಳನೇ ಅಧ್ಯಾಯ ತುಂಬ ಕಷ್ಟವಾಗಿರುವಂಥದ್ದು ಅವರ ಜೀವನ ಧರ್ಮಯೋಗದಲ್ಲಿ ಕೊಟ್ಟಿದ್ದಾರೆ. ತುಂಬ ಕಷ್ಟಕರವಾಗಿರುವಂಥದ್ದು ಗೀತೆಯಲ್ಲಿ. ಯಾಕೆ ಅಂತಂದರೆ ಪರಮಾತ್ಮ ಅಂತಂದರೆ ಯಾರು ಎಂಬುದನ್ನು, ಪರಮಾತ್ಮನನ್ನು ಹೇಗೆ ಹೇಳುವುದು? ಅವನಿಗೆ ರೂಪ ಇದೆಯೇ ಅಥವಾ ಯಾವುದಾದ್ರೂ ಇನ್ನೊಂದು ರೀತಿಯಲ್ಲಿ ಅವನನ್ನು ಸಾಕ್ಷಾತ್ಕರಿಸಲಿಕ್ಕೆ ಸಾಧ್ಯವೇ? ಇಲ್ಲ. ಆದರೆ ಪರಮಾತ್ಮನ ಪರಮಾತ್ಮನನ್ನು ಹೇಗೆ ಪಡೆಯಲು ಸಾಧ್ಯ, ಏನೇನು ಮಾಡಬೇಕು ಎಂಬಂಥದ್ದನ್ನು. ಉದಾಹರಣೆಗೆ ನಾನು ಬ್ರಹ್ಮರ್ಷಿ ದೈವರಾತರ ಬಗ್ಗೆ ಒಂದು ಲೇಖನವನ್ನು ಬರೀತಾ ಇದ್ದೇನೆ. ಅವರ ಜೀವನ ಚರಿತ್ರೆ ಸಾಕಷ್ಟು ಪುಸ್ತಕಗಳಿದೆ, ಅದನ್ನು ಆಧರಿಸಿಕೊಂಡು ನಾನು ಬರೀತಾ ಇದ್ದೇನೆ. ಅದರಲ್ಲಿ ಗುರುಗಳ ಎದುರುಗಡೆಯೇ ಅವರು ಗುರು ಮತ್ತು ಶಿಷ್ಯ ಇಬ್ಬರು ತಪಸ್ಸಿ ಕೂತಿರ್ತಾರೆ, ಧ್ಯಾನಕ್ಕೆ ಕೂತಿರ್ತಾರೆ ಪಡುವೇಟ್ಟ ಎಂಬಂಥ ಇದರಲ್ಲಿ ಅರುಣ್ ಅಣ್ಣಾಮಲೈ ಹತ್ರ. ಅಲ್ಲಿ ಇವರಿಗೆ ಕೂತಲ್ಲೇ ಆ ಧ್ಯಾನದ ಉತ್ಕೃಷ್ಟತೆಯಲ್ಲಿ ಅಥವಾ ಉಚ್ಚ ಸ್ಥಿತಿಯಲ್ಲಿ ಮಂತ್ರಗಳು, ಋಗ್ವೇದ ಮಂತ್ರಗಳು ಅವರಿಂದ ಪ್ರಾರಂಭ ಆಗ್ತವೆ. ಆ ಋಗ್ವೇದ ಮಂತ್ರಗಳು ಏನು ಅಂತ ಗುರುವಿಗೆ ಗೊತ್ತಾಗುವುದಿಲ್ಲ. ಆದರೆ ಆಮೇಲೆ ಯೋಚನೆ ಮಾಡ್ತಾರೆ, ನೋಡುವಾಗ ಛಂದೋಬದ್ಧವಾಗಿರುವಂತಹ ಋಗ್ವೇದ ಮಂತ್ರಗಳು ಆತನಿಂದ ಹೊರಗೆ ಬರ್ತಾ ಇವೆ. ಅಂಥದ್ದನ್ನೆಲ್ಲ ಮಾರನೇ ದಿವಸದಿಂದ ದಾಖಲೆ ಮಾಡ್ತಾರೆ. ಸುಮಾರು ನಾನ್ನೂರ ಐವತ್ತು ಹದಿನಾರು ದಿನಗಳವರೆಗೆ ಧ್ಯಾನಕ್ಕೆ ಕುಳಿತಾಗ ಹೀಗೆ ಬರ್ತದೆ ಅವರಿಗೆ. ಅದನ್ನೆಲ್ಲ ದಾಖಲೆ ಮಾಡಿ ಇವರೇ ಭಾಷ್ಯ ಬರೀತಾರೆ. ಶಿಷ್ಯನ ಶಿಷ್ಯನ ಮಂತ್ರ ದರ್ಶನಕ್ಕೆ ಗುರು ಭಾಷ್ಯ ಬರೀತಾರೆ. ಇದು ಬಹಳ ವಿಶೇಷ. ಶಂಕರಾಚಾರ್ಯರ ಜೀವನದ ಚರಿತ್ರೆಯಲ್ಲಿ ತಗೊಂಡ್ರೆ ಅಲ್ಲಿ ಪದ್ಮಪಾದರು ಅಂತ ಆಗ್ತಾರಲ್ಲ, ಅವರು ಹೇಗೆ ಆ ನದಿಯನ್ನು ದಾಟಿ ಬರ್ತಾರೆ. ಗುರುವಿನ ಮೇಲೆ ಇರುವಂತಹದ್ದು ಆ ಮನಸ್ಸು, ಆ ಭಕ್ತಿ, ಅದು ಆ ಕಡೆಯಿಂದ ಗುರುವಿನ ಹತ್ರಕ್ಕೆ ಬರಬೇಕು ಎಂಬಂತಹದ್ದು ಮತ್ತೆ ಅವರಿಗೆ ಇರ್ತದೆ. ಕಾಲಿಟ್ಟಲ್ಲೆಲ್ಲ ಪದ್ಮದ ಹೂವಿನ ಇದು ಅವರಿಗೆ ಆಧಾರವಾಗಿರ್ತದೆ. ಹೀಗಾಗಿ ಅವರನ್ನು ಮುಂದೆ ಪದ್ಮಪಾದರು ಅಂಥೇಳಿ ತಮ್ಮ ಶಿಷ್ಯವರ್ಗದಲ್ಲಿ ಸೇರಿಸ್ಕೊಳ್ತಾರೆ. ಯಾಕೆ ಕಾರಣ ಆಯಿತು ಅಂತಂದರೆ ನಿಶ್ಚಲವಾದಂತಹ ಭಕ್ತಿ, ಏಕೋ ಭಕ್ತಿ ಅಂತ, ಅದು ಹೊರತಾಗಿ ಇನ್ಯಾವುದೂ ಇಲ್ಲ. ಈ ರೀತಿಯಾಗಿ ಆ ಭಕ್ತಿಯ ಪರಾಕಾಷ್ಠತೆಯಲ್ಲಿ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯವಷ್ಟೇ ಹೊರತು ಸಾಮಾನ್ಯವಾಗಿ ಚಂಚಲ ಚಿತ್ತರಾದಂತಹ ನಾವು ಒಂದು ನಿಮಿಷವೂ ಕೂಡ ನಮ್ಮ ಮನಸ್ಸನ್ನು ಹದ್ದುಬಸ್ತಿನಲ್ಲಿ ಇಡಲಿಕ್ಕೆ, ಹಿಡಿತದಲ್ಲಿ ಇಡಲಿಕ್ಕೆ ಆಗುವುದಿಲ್ಲ. ಇಂಥ ಸಂದರ್ಭದಲ್ಲಿ ಅರ್ಜುನನಿಗೇ ಹೇಳ್ತಾನೆ ಕೃಷ್ಣ, ಆಗ್ತದೆ, ಹೇಗೆ ನಿಧಾನಕ್ಕೆ ಅಭ್ಯಾಸ ಮಾಡಬೇಕು ಅಂತ ಹೇಳ್ತಾನೆ. ಹೀಗೆ ಮಕ್ಕಳಿಗೆ ಹೇಳುವ ಹಾಗೆ ನಾವು ನಿಧಾನಕ್ಕೆ ಅಭ್ಯಾಸ ಮಾಡಿದರೆ ಪರಮಾತ್ಮನನ್ನು ನಾವು ಕೂಡ ಪಡೀಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ನಮ್ಮ ಕಾರ್ಯದರ್ಶಿಯವರು ಹಾಗೂ ಗಮಕ ಪರಿಷತ್ತಿನ ಬಂಧುಗಳು. ನಾನು ಇನ್ನೊಂದು ಹೇಳಬೇಕು ಅಂತ ಬಯಸಿದರೆ, ಬಹುಶಃ ಪರಿಷತ್ತಿನ ಇತಿಹಾಸದಲ್ಲಿ ಸಾಮಾನ್ಯ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪರಿಷತ್ತು ಪ್ರಾರಂಭ ಆಯಿತು. ಈ ಪರಿಷತ್ತಿನ ಇತಿಹಾಸದಲ್ಲಿ ಪರಿಷತ್ತಿನಲ್ಲೇ ಧಾರಾವಾಹಿಯಾಗಿ ಕಾರ್ಯಕ್ರಮ ಆಗುತ್ತಿರುವಂಥದ್ದು ಇದೇ ಸಂದರ್ಭದಲ್ಲಿ. ಅದಕ್ಕೂ ನಮ್ಮ ದಕ್ಷಿಣಾಮೂರ್ತಿಯವರ ಈ ಪ್ರಯತ್ನ ಮತ್ತು ಶೈ ಶ್ರೀಮತಿ ಶೈಲಜಾ ಇವರು ಕಾರಣೀಕರ್ತರಾಗಿದ್ದಾರೆ. ಹೇಗೂ ಒಂದು ಒಂದು ಒಳ್ಳೆಯ ಕೆಲಸ.
ಜಿಲ್ಲಾ ಘಟಕ, ಬೆಂಗಳೂರು.
ಗಮಕ ಪರಿಷತ್ತು ಏನು ಮಾಡ್ತದೆ ಏನು ಮಾಡ್ತದೆ ಅಂತ ಕೇಳುವವರಿಗೆ ನಿಜಕ್ಕಾದರೂ ಒಂದು ಉತ್ತರ ಕೊಡಲಿಕ್ಕೆ ಉತ್ತಮವಾದಂತಹ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟದ್ದಕ್ಕೆ ತಮಗೆಲ್ಲರಿಗೂ ಕೂಡ ನಾವು ಋಣಿಗಳಾಗಿ ಸೇವಿಸ್ತೇನೆ ಅಲ್ವಾ ಕೇಶವಮೂರ್ತಿಗಳೇ?
ಖಂಡಿತವಾಗಿಯೂ ಖಂಡಿತ.
ಅಲ್ವಾ? ಹೌದು. ಈ ಇಷ್ಟು ಇತಿಹಾಸದಲ್ಲಿ ಇಲ್ಲ. ನಾನು ಅದನ್ನು ಮೊನ್ನೆಯೇ ಅಂದ್ಕೊಂಡು ತುಂಬ ಆನಂದವಾಗ್ತಾ ಇದೆ ಪರಿಷತ್ತಿನ ಈ ಕಾರ್ಯ. ಸಣ್ಣದಾದರೂ ಕೂಡ ಒಳ್ಳೆ ಉತ್ತಮವಾದಂತಹ ಕೆಲಸ ಆಗ್ತಾ ಇದೆ. ಪರಮಾತ್ಮ ಈ ಶಕ್ತಿಯನ್ನು ಪರಿಷತ್ತಿಗೆ ದಯಪಾಲಿಸಲಿ ಅಂತೇಳಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮದ ಒಂದು ಮಂಗಳ ಪದ್ಯ ಹೇಳ್ಬಿಡಿ. ಯಾವ್ದಾದ್ರು ಇದರಲ್ಲಿ ಹೇಳ್ತೀರಾ?
ಭಗವದ್ಗೀತೆ
ಇದನ್ನೇ ಹೇಳಿ, ಯಾವುದಾದ್ರು ಹೇಳಿ, ಪರವಾಗಿಲ್ಲ. ಭಗವದ್ಗೀತೆನೇ ಹೇಳಿ.
ಎಂ ಬ್ರಹ್ಮ.
ಓ ಹೇಳಿ ಹೇಳಿ. ಎಂ ಬ್ರಹ್ಮ ವರುಣೇಂದ್ರ ರುದ್ರಮರುತಃ.
ಯಂ ಬ್ರಹ್ಮಾ ವರುಣೇಂದ್ರರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ.